CSK next IPL 2026 ಅಲ್ಲಿ 43 ಕೋಟಿ ಪರ್ಸು ತಗೊಂಡು ಏನು ಮಾಡುತ್ತೆ, ಏನೆಲ್ಲ ಮಾಡಬಹುದು, ಯಾವೆಲ್ಲ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡಬಹುದು ಮತ್ತು ಫೈನಲಿ CSKಯ ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಹೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಇಲ್ಲಿ CSK ಮ್ಯಾನೇಜ್ಮೆಂಟ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಆ ಒಂದು IPL 2025 ಅಲ್ಲಿ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಡೆಫಿನೆಟ್ ಆಗಿ ನಾವು ಏನೋ ಒಂದು ಮಾಡ್ಬೇಕಂತೇಳಿ ಅವತ್ತು ಡಿಸೈಡ್ ಆಗಿದ್ದಾರೆ. ಇವತ್ತು ರಿಸಲ್ಟ್ ಕಣ್ಣು ಮುಂದೆ ಬರ್ತಾ ಇದೆ. ಅಂದ್ರೆ ರವೀಂದ್ರ ಜಡೇಜಾಗೆ ಬಿಟ್ಟಿದ್ದು that is the biggest move. But ಅಂತ ಪ್ಲೇಯರ್ಗೆ ರಿಸ್ಕ್ ತಗೊಂಡ ಮೇಲೆ ಮತೇಶ ಪತ್ರನ ಯಾವ ಲೆಕ್ಕ ಗುರು? ಎಕ್ಸಾಕ್ಟ್ಲಿ CSK management ಮಾಡಿದ್ದು 100% ರೈಟ್ ನಿರ್ಧಾರ ನನ್ನ ಪ್ರಕಾರ. ಪತ್ರನ ಲಾಸ್ಟ್ ಎರಡು IPL ಅಲ್ಲಿ ಅಂತ ಪರಿ ಪರ್ಫಾರ್ಮೆನ್ಸ್ ಏನು ಕೊಟ್ಟಿದ, it's a perfect move CSK ಮ್ಯಾನೇಜ್ಮೆಂಟ್ಗೂ. ಈಗ ಮತೇಶ ಪತ್ರನಿಗೆ ಮಿನಿ ಆಕ್ಷನ್ಗೆ ಬಿಟ್ಟಿದ್ರೆ ಅಂದ್ರೆ ಏನು CSK management ಮತ್ತೆ ಪತ್ರನಿಗೆ ಬೈ ಬ್ಯಾಕ್ ಮಾಡುತ್ತಾ ಅಂತ ಒಂದು ಬಿಗ್ ಕ್ವಶನ್. ಬಟ್ ನನ್ನ ಪ್ರಕಾರ CSK management ಯಾವುದೇ ಕಾರಣಕ್ಕೂ ಮತೇಶ ಪತ್ರನಿಗೆ ಬೈ ಬ್ಯಾಕ್ ಮಾಡಲೇಬಾರ್ದು. ಅವರ ಪ್ಲೇಸ್ಗೆ ಸಾಕಷ್ಟು ಪ್ಲೇಯರ್ಸ್ ಇದ್ದಾರೆ. ಆ ಪ್ಲೇಯರ್ಗೆ CSK management target ಮಾಡಲೇಬೇಕಾಗುತ್ತೆ. ಅದು ಯಾರಂತೆಲ್ಲ ಮುಂದೆ ಡಿಸ್ಕಸ್ ಮಾಡ್ತೀನಿ. ಸೊ ಈಗ ಸಂಜು ಸ್ಯಾಮ್ಸನ್ CSK ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂದ್ರೆ ಡೆಫಿನೆಟ್ ಆಗಿ ಅವರು ಟಾಪ್ ಆಫ್ the order ಅಲ್ಲಿ ಬ್ಯಾಟಿಂಗ್ ಮಾಡ್ತಾರೆ. ಡೆಫಿನೆಟ್ ನನ್ನ ಪ್ರಕಾರ ಇಲ್ಲಿ CSK opening ಮಾಡ್ತಾರೆ. ಅಲ್ಲಿ ಆಯುಷ್ ಮಾತ್ರೆ ಪ್ಲಸ್ ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಋತುರಾಜ್ ಗಾಯಕ್ವಾಡ್ ಬರ್ತಾರೆ. ಆದ್ರೆ ನೀವು ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ, CSK ಯ ಆಲ್ಮೋಸ್ಟ್ ಎಲ್ಲಾ ಬ್ಯಾಟರ್ಸ್ ರೈಟ್ ಇದ್ದಾರೆ. ಸೊ ಆಯುಷ್ ಮಾತ್ರೆ ರೈಟಿ, ಸಂಜು ಸ್ಯಾಮ್ಸನ್ ರೈಟಿ, ಋತುರಾಜ್ ಗಾಯಕ್ವಾಡ್ ರೈಟಿ ಮತ್ತು ಡೆವಾಲ್ಡ್ ಬ್ರೇವಿಸ್ ರೈಟಿ. ಓನ್ಲಿ ಅಲ್ಲಿ ಶಿವಮ್ ದುಬೆ ಮಾತ್ರ ಲೆಫ್ಟ್ ಇದ್ದಾರೆ. ಸೊ ಅಟ್ಲೀಸ್ಟ್ ಇನ್ನೊಬ್ರು ಲೆಫ್ಟ್ ಬೇಕಾಗುತ್ತೆ. ಬಟ್ ಗೊತ್ತಿಲ್ಲ CSK management ಯಾವ ರೀತಿ ಪ್ಲಾನ್ಸ್ ಮಾಡಿದೆ ಅಂತ ನಮಗೆ ಅದು ಮಿನಿ ಆಕ್ಷನ್ ಅಲ್ಲಿ ಗೊತ್ತಾಗುತ್ತೆ. ಬಟ್ ಈಗ CSK majority of the ಪ್ಲೇಯರ್ಸ್ಗೆ release ಮಾಡಿದ್ರೆ, ಆಲ್ಮೋಸ್ಟ್ 10 ಪ್ಲೇಯರ್ಸ್ಗೆ ರಿಲೀಸ್ ಮಾಡಿದ್ರೆ ಬರೋಬ್ಬರಿ ಇಲ್ಲಿ 43 ಕೋಟಿ ರೂಪಾಯಿ ಪರ್ಸ್ ಇದೆ. ಸೊ ಈ 43 ಕೋಟಿ ಪರ್ಸ್ ತಗೊಂಡು CSK management ಏನೆಲ್ಲ ಪ್ಲಾನ್ಸ್ ಮಾಡುತ್ತಪ್ಪ ಅಂತ ಕೇಳಿದ್ರೆ, ನನ್ನ ಪ್ರಕಾರ ಇಲ್ಲಿ ಫಸ್ಟ್ ಚಾಯ್ಸ್ CSKದು ಅದು ಫಸ್ಟ್ ಟಾರ್ಗೆಟ್ ಯಾರಪ್ಪ ಅಂದ್ರೆ ಅದು ಕ್ಯಾಮರನ್ ಗ್ರೀನು. ಆದ್ರೆ ಗ್ರೀನು ಅಷ್ಟು ಈಸಿಯಾಗಿ CSKಗೆ ಸಿಗ್ತಾರ? No chance. ಯಾಕೆಂದ್ರೆ ಅಲ್ಲಿ KKR team majority of the purse ತಗೊಂಡ್ ಮೇಲೆ ಕುಂತಿದೆ. ಡೆಫಿನೆಟ್ ಆಗಿ KKR team must and should first priority ಅಲ್ಲಿ ಕ್ಯಾಮರನ್ ಗ್ರೀನ್. ಯಾಕೆಂದ್ರೆ ಆಂಡ್ರೆ ರಸಲ್ಗೆ ಅವರು ರಿಲೀಸ್ ಮಾಡಿದ್ರೆ ಅವರಿಗೆ ಆಸ್ ಎ ಪರ್ಫೆಕ್ಟ್ ರೀಪ್ಲೇಸ್ಮೆಂಟ್ ಪ್ಲೇಯರ್ಗಾಗಿ ಅವರು ಗ್ರೀನ್ಗೆ 110% ಟಾರ್ಗೆಟ್ ಮಾಡೇ ಮಾಡ್ತಾರೆ.
ಇನ್ಫ್ಯಾಕ್ಟ್ ಹೇಳಬೇಕಾದ್ರೆ ಗ್ರೀನ್ ಆಲ್ಮೋಸ್ಟ್ 100% KKRಗೆ ಹೋಗೇ ಹೋಗ್ತಾರೆ. ಮೇ ಬಿ ಬೈ ಮಿಸ್ಟೇಕ್ಲಿ ಏನಾದರೂ KKR management something different plan ಮಾಡಿದ್ರಪ್ಪ ಅಥವಾ CSK management all ಔಟ್ಗೆ ಹೋಯ್ತಪ್ಪ ಅಂದ್ರೆ ಅಲ್ಲಿ CSK ಬರುವಂತಹ ಚಾನ್ಸ್ ಇದೆ. CSKಗೆ ಗ್ರೀನ್ ಬಂದ್ರೆ ಡೆಫಿನೆಟ್ ಆಗಿ ಆ ಒಂದು ನಂಬರ್ 6 ಸ್ಪಾಟ್ ಅಲ್ಲಿ ಬ್ಯಾಟಿಂಗ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. If suppose green ಏನಾದ್ರು CSK ಬಂದ್ರೆ ಅಲ್ಲಿ ಡೆವಾಲ್ಡ್ ಬ್ರೇವಿಸ್ ಪ್ಲಸ್ ಕ್ಯಾಮರನ್ ಗ್ರೀನ್ ಒಂದು ಪರ್ಫೆಕ್ಟ್ ಕಾಂಬಿನೇಷನ್ ಆಗುತ್ತೆ. But I don't think so CSK ಅಷ್ಟು ಈಸಿಯಾಗಿ ಗ್ರೀನ್ ಬರಲ್ಲ. ಅದರಲ್ಲಿ CSK management green ನಮಗೆ ಬೇಕೇ ಬೇಕು ಅಂತ ಡೆಸ್ಪರೇಟ್ಲಿ ಆ ಒಂದು ಮಿನಿ ಆಕ್ಷನ್ಗೆ ಹೋದ್ರೆ ಗ್ರೀನ್ ಮೇಲೆ ಒಂದು 30 ಕೋಟಿ ರೂಪಾಯಿ ಖರ್ಚು ಮಾಡೋಕೆ ರೆಡಿ ಇರಬೇಕು. ಯಾಕಂದ್ರೆ 30 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಮಾತ್ರ CSK green ಬರುವಂತಹ ಚಾನ್ಸ್ ಇದೆ. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಅಷ್ಟು ಕೋಟಿ ಖರ್ಚು ಮಾಡಿದ್ರೆ if suppose green ಸದ್ಯ ಇಂಜರಿ ಪ್ರೋನ್ ಆಗಿದ್ದಾರೆ, ಏನಾದ್ರು ಕೈ ಎತ್ತಿದ್ರೆ ಏನ್ ಮಾಡ್ತೀರಾ? ಸೊ ನಿಮ್ಗೆ ಅದು ಲಾಸ್ ಆಗುತ್ತೆ. ಸ್ವಲ್ಪ ನೋಡಿಕೊಂಡು ಬಿಡ್ ಮಾಡಿ ಗ್ರೀನ್ ಮೇಲೆ, ಯಾಕಂದ್ರೆ ವೆರಿ ವೆರಿ ರಿಸ್ಕ್ ಇರುತ್ತೆ ಈ ಪ್ಲೇಯರ್ನ ಬೈ ಮಾಡೋದ್ರಲ್ಲಿ. ಸೊ ನೋಡಮ್ಮ, KKR management ಆಗಲಿ ಅಥವಾ CSK management ಆಗಲಿ ಏನು ಮಾಡ್ತಾರೆ ಅಂತೇಳಿ. ಈಗ 43 ಕೋಟಿ ರೂಪಾಯಿ ಅಂದ್ರೆ ಅರೌಂಡ್ ಒಂದು 20 to 25 crore green ಹೋಗುತ್ತೆ. ಇನ್ನು ಉಳಿದಿರುವಂತಹ 20 ಕ್ರೋರ್ ಏನು ಮಾಡ್ತಾರೆ ಅಂದ್ರೆ ಒಂದು ಪವರ್ ಪ್ಲೇ ಬಾಲರ್ನ CSK management by ಮಾಡಲೇಬೇಕು. ಅದು ಲಾಸ್ಟ್ IPL 2025 last match ಅಲ್ಲಿ ಧೋನಿ ಅವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಅಲ್ಲಿ ಅವರು ಹೇಳಿದ್ರು, ನಮಗೆ ಒಂದು ಪವರ್ ಪ್ಲೇ ಒಂದು ಒಳ್ಳೆ ಬಾಲರ್ ಬೇಕು ಅಂತೇಳಿ. ಸೊ ಆ ಒಂದು ಸ್ಟ್ರಾಟಜಿ ಮೇಲೆ CSK ಒಂದು ಪವರ್ ಪ್ಲೇ ಬಾಲರ್ ಬೇಕಾಗುತ್ತೆ. ಬಟ್ ಸದ್ಯ ಇರುವಂತಹ ಪವರ್ ಪ್ಲೇ ಬಾಲರ್ ಏನಪ್ಪ ಅಂದ್ರೆ ನ್ಯೂಜಿಲೆಂಡ್ ಇಂದ ಬಿಲಾಂಗ್ ಮಾಡ್ತಾರೆ. ಯಾರಪ್ಪ ಆ ಪ್ಲೇಯರ್ ಅಂತ ಕೇಳಿದ್ರೆ ಅದೇ ಜಾಕೋಬ್ ಡಫಿ ಅವರು. ಸದ್ಯ ಇರುವಂತಹ T20ಯಲ್ಲಿ one of the best bowler ಆಗಿದ್ದಾರೆ. T20ಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜಸ್ಟ್ ಇವರ ಎಕನಾಮಿಕ್ 7.5 ಇದೆ. ರೀಸೆಂಟ್ ಆಗಿ ಇವ್ರದೇ ಹಾಟ್ ಟಾಪಿಕ್ ಆಗಿದೆ. ಆ ತರ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಮತ್ತು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಟೀಮ್ದವರು ಜಾಕೋಬ್ ಡಫಿ ಅವರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆ ತರ ಕ್ಯಾಲಿಬರ್ ಇದೆ ಈ ಒಂದು ಪ್ಲೇಯರ್ ಮೇಲೆ. ಈಗ ಜಾಕೋಬ್ ಡಫಿ ಅವರು ನ್ಯೂಜಿಲೆಂಡ್ ಪ್ಲೇಯರ್ ಮತ್ತು CSK ಇರುವಂತಹ coach New Zealand coach. So ಆ ಒಂದು ಇಂಟರ್ ಲಿಂಕ್ ಇರುತ್ತೆ. ನನ್ನ ಪ್ರಕಾರ ಜಾಕೋಬ್ ಡಫಿ ಅವರು ಆಲ್ ಸೆಟ್ CSK ಗೆ ಬರುವಂತಹ ಎಲ್ಲಾ ಚಾನ್ಸಸ್ ಇದೆ. ಅರೌಂಡ್ ಒಂದು 8ರಿಂದ 10 ಕೋಟಿಗೆ ಇವರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಡೆಫಿನೆಟ್ ಆಗಿ ಜಾಕೋಬ್ ಡಫಿ ಅವರು CSK ಬರುವಂತಹ ಎಲ್ಲಾ ಚಾನ್ಸ್ ಇದೆ. ಮತ್ತು ಪವರ್ ಪ್ಲೇಲಿ ಸೆನ್ಸೇಷನ್ ಬೌಲಿಂಗ್ ಆಗ್ತಾರೆ ಈ ಒಂದು ಪ್ಲೇಯರು. ಸೊ CSK ಒಂದು ಬೆಂಕಿ ಬೌಲರ್ ಬಂದಂಗೆ ಆಗುತ್ತೆ. ಸೊ ಅರೌಂಡ್ ಒಂದು 8ರಿಂದ 10 ಕೋಟಿ ಅಂದ್ರೆ ಅಲ್ಲಿ ಗ್ರೀನ್ಗೆ ಒಂದು 25 ಕ್ರೋರ್ ಪ್ಲಸ್ ಒಂದು 10 ಕೋಟಿ ಅಂದ್ರೆ ಅಲ್ಲೇ 35 ಕ್ರೋರ್ ಆಗುತ್ತೆ. ಉಳಿದಿರುವಂತಹ ಪರ್ಸ್ ಅವರು ಇನ್ನೊಂದು ಗ್ಯಾಪ್ಸ್ ನ ಫಿಲ್ ಮಾಡಬಹುದು. ನನ್ನ ಪ್ರಕಾರ ಕ್ಯಾಮರನ್ ಗ್ರೀನ್ ಪ್ಲಸ್ ಜಾಕೋಬ್ ಡಫಿ ಈ ಎರಡು ಪ್ಲೇಯರ್ಸ್ಗೆ ಡೆಫಿನೆಟ್ ಆಗಿ CSK management target ಮಾಡ್ತಾರೆ. ಸೊ ಹಾಗಾದ್ರೆ CSK ಯ ಫೈನಲ್ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ಕೇಳಿದ್ರೆ ಅಂದ್ರೆ ಓಪನಿಂಗ್ ಮಾಡ್ತಾರೆ ಆಯುಷ್ ಮಾತ್ರೆ ಪ್ಲಸ್ ಸಂಜು ಸ್ಯಾಮ್ಸನ್.
ಲಾಸ್ಟ್ IPL 2025 ಅಂತ ಪರಿ ಪವರ್ ಪ್ಲೇಲಿ ಫೈರ್ ಆಗಿಲ್ಲ. ಬಟ್ this time AYUSH Mhatre plus Sanju Samson ಏನಾದ್ರು ಫೈರ್ ಆಗ್ತಾರೆ ಅಂತೇಳಿ ವೇಟ್ ಮಾಡಮ. ನೆಕ್ಸ್ಟ್ ನಂಬರ್ 3 ಅಲ್ಲಿ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಬರ್ತಾರೆ. ನಂಬರ್ 4 ಅಲ್ಲಿ ಶಿವಮ್ ದುಬೆ, ನಂಬರ್ 5 ಅಲ್ಲಿ ಡೆವಾಲ್ಡ್ ಬ್ರೇವಿಸ್, ನಂಬರ್ 6 ಅಲ್ಲಿ ನಾನು ಇಲ್ಲಿ ಪಿಕ್ ಮಾಡ್ತೀನಿ Cameron Green. If suppose miss ಆದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಅಲ್ಲಿ ಲಿಯಮ್ ಲಿವಿಂಗ್ಸ್ಟನ್ಗೆ CSK management ಹೋಗುವಂತಹ ಎಲ್ಲಾ ಚಾನ್ಸ್ ಇದೆ. ಲಾಸ್ಟ್ IPL 2025 ಒಂದು ಮೆಗಾ ಆಕ್ಷನ್ ಅಲ್ಲಿ CSK management Liam ಲಿವಿಂಗ್ಸ್ಟನ್ಗೆ ಟಾರ್ಗೆಟ್ ಮಾಡಿದ್ರು. ಆದ್ರೆ RCB management ಪಿಕ್ ಮಾಡಿದ್ರು. ಬಟ್ this time CSK ಹತ್ರ ಹೈ ಪರ್ಸ್ ಇದೆ, ಡೆಫಿನೆಟ್ ಆಗಿ ಟಾರ್ಗೆಟ್ ಮಾಡಿದ್ರೆ ಲಿಯಮ್ ಲಿವಿಂಗ್ಸ್ಟನ್ CSK ಬರುವಂತಹ ಎಲ್ಲಾ ಚಾನ್ಸ್ ಇದೆ. ನೆಕ್ಸ್ಟ್ ನಂಬರ್ 7 ಅಲ್ಲಿ MS Dhoni ಅವರು ಆಡ್ತಾರೆ. ನಂಬರ್ 8 ಅಲ್ಲಿ ನನ್ನ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಉರ್ವಿಲ್ ಪಾಟೀಲ್ ಆಡಬಹುದು. ನಂಬರ್ 9 ಅಲ್ಲಿ ನಥನ್ ಎಲಿಸ್ ಆಡ್ತಾರೆ. Super player, CSK management waste ಮಾಡಿದ್ರು ಅವರ ಲಾಸ್ಟ್ IPL 2025 ಅಲ್ಲಿ. This time ಆ ಒಂದು ರಿಸ್ಕ್ ತೊಗೊಳಲ್ಲ. Number 10 Noor Ahmad, number 11 Khaleel Ahmed, finally number 12 Anshul Kamboj. ಇದು ನನ್ನ ಪ್ರಕಾರ CSK playing 11 next IPL 2026 ಅಲ್ಲಿ. ಸೊ ಈ ತರ CSK management plan ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ಈ ಒಂದು ಪ್ಲೇಯಿಂಗ್ 11 ಡೆಫಿನೆಟ್ ಆಗಿ ಆ ಒಂದು IPL 2026 play off ಬರ್ತು ಕನ್ಫರ್ಮ್ ಆದಂಗೆ ಆ ತರ ಬ್ಯಾಟಿಂಗ್ ಅಲ್ಲಿ ಮತ್ತು ಬಾಲಿಂಗ್ ಅಲ್ಲಿ ಫೈರ್ ಪವರ್ ಕಾಣ್ತದೆ. ಇದು ನನ್ನ ಪ್ರಕಾರ CSK ಒಂದು ಪರ್ಫೆಕ್ಟ್ ಪ್ಲೇಯಿಂಗ್ 11. ಸೊ ಪ್ರತಿಯೊಬ್ಬ CSK fans ಆಗಲಿ ಮತ್ತು ಪ್ರತಿಯೊಬ್ಬ IPL fans ಆಗಲಿ, ನಿಮ್ಮ ಪ್ರಕಾರ CSK ಒಂದು ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ. ಇನ್ನೊಂದು ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಒಂದೇ ಒಂದು ಕ್ವಶನ್, ಇಷ್ಟಕ್ಕೆ ಕ್ಯಾಮರನ್ ಗ್ರೀನ್ ಯಾವ ಟೀಮ್ಗೆ ಹೋಗಬಹುದು? KKR ಅಥವಾ CSK ನ ಅಥವಾ ಬೇರೆ ಟೀಮ್ಗೆ ಏನಾದ್ರು ಕ್ಯಾಮರನ್ ಗ್ರೀನ್ ಹೋಗ್ತಾರಾ? ಸೊ ಪ್ರತಿಯೊಬ್ಬರು ಕಮೆಂಟ್ಸ್ ಮಾಡಿ ನೋಡಮ್ಮ, ನಿಮ್ಮ ಪ್ರಕಾರ ಗ್ರೀನ್ ಯಾವ ಟೀಮ್ಗೆ ಹೋಗಬಹುದು ಅಂತೇಳಿ. ಸೊ ಬೇಗ ಬೇಗ ಕಮೆಂಟ್ಸ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಡೌಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.